ಕಲಬುರಗಿ ನಗರದ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಎಸಿಗಳ ಕಳ್ಳತನ ಪ್ರಕರಣ ಸಂಬಂಧ ತನಿಖೆ ಚುರುಕುಗೊಂಡಿದೆ. ಕಿದ್ವಾಯಿ ಆಸ್ಪತ್ರೆಗೆ ಅಧಿಕಾರಿಗಳ ತಂಡ ಭೇಟಿ ನೀಡಿ ತನಿಖೆ ಆರಂಭಿಸಿದ್ದಾರೆ. suvarna news ವರದಿ ಬೆನ್ನಲ್ಲೇ ಕಿದ್ವಾಯಿ ಸಂಸ್ಥೆ ನಿರ್ದೇಶಕ ಡಾಕ್ಟರ್ ನವೀನ್ ಪರಿಶೀಲನೆ ನಡೆಸಿದ್ದಾರೆ. ಇಪ್ಪತ್ನಾಲ್ಕು ಎಸಿಗಳ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಡಾಕ್ಟರ್ ನವೀನ್ ಪ್ರತಿಕ್ರಿಯಿಸಿದ್ದು, ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಲಬುರಗಿ ಕಿದ್ವಾಯಿ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಗುರುರಾಜ್ ದೇಶಪಾಂಡೆ ವಿರುದ್ಧ ಎಸಿಗಳ ಕಳ್ಳತನ ಆರೋಪ ಕೇಳಿಬಂದಿತ್ತು. ತಪ್ಪು ಯಾರೇ ಮಾಡಿದ್ರೂ ಅವರಿಗೆ ಶಿಕ್ಷೆ ಖಂಡಿತ ಆಗುತ್ತೆ ಅಂತ ಹೇಳಿದ್ದಾರೆ. ಬಿಗ್ ಬಾಸ್ ಮುಗಿದ್ರೂ ಸ್ಪರ್ಧಿಗಳ ಟಾಕ್ ವಾರ್ ಮುಂದುವರೆದಿದೆ. ಸಾಮಾಜಿಕ ಜಾಲತಾಣದಲ್ಲಿ ಅಶ್ವಿನಿ ಗೌಡ ತಮ್ಮ ಕೈಕಾಲುಗಳ ಮೇಲೆ ಇದ್ದ ಉಗುರುಗಳಿಂದ ಆದ ಗಾಯಗಳನ್ನ ಚೈತ್ರಾ ಕುಂದಾಪುರ ಪರಚಿದ ಗಾಯಗಳು ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ಈ ಬೆನ್ನಲ್ಲೇ ಚೈತ್ರಾ ಕುಂದಾಪುರ ಕೂಡ ಪೋಸ್ಟ್ ಹಾಕಿ ಅಶ್ವಿನಿಗೆ ತಿರುಗೇಟು ಕೊಟ್ಟಿದ್ದಾರೆ. ನಂಗೂ ದೇಹದ ಮೇಲೆ ಪರಿಚಿತ ಕಲೆಗಳಿವೆ, ಆದ್ರೆ ಕ್ಷಮಿಸಿ, ನನ್ನ ಬಳಿ ಪಿ ಆರ್ ಟೀಮ್ ಇಲ್ಲ, ನನಗೆ ಆಟವನ್ನ ಆಟವಾಗಿ ನೋಡುವ ಮನಸ್ಥಿತಿ ಇದೆ ಅಂತ ಚೈತ್ರಾ ಕೌಂಟರ್ ಕೊಟ್ಟಿದ್ದಾರೆ. ಚೈತ್ರಾ ವಿರುದ್ಧ ಅಶ್ವಿನಿ ಗೌಡ ಫ್ಯಾನ್ಸ್ ಕೂಡ ಗರಂ ಆಗಿದ್ದು ಫ್ಯಾನ್ಸ್ ವಾರ್ ಮುಂದುವರೆದಿದೆ. ರೈತರಿಗೆ ಕನ್ಯೆ ಕೊಡುವವರಿಗೆ ಎರಡು ಲಕ್ಷ ರೂಪಾಯಿ ಸಹಾಯಧನ ನೀಡಿ ಅಂತ ಸರ್ಕಾರಕ್ಕೆ ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಮನವಿ ಮಾಡಿದ್ದಾರೆ. ಗದಗದ ಹುಣಸಿಕಟ್ಟಿ ಗ್ರಾಮದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ರೈತರಿಗೆ ಕನ್ಯೆ ಕೊಡೋದು ಕಡಿಮೆಯಾಗಿದೆ, ಮುಂದಿನ ದಿನಮಾನದಲ್ಲಿ ರೈತರಿಗೆ ಕನ್ಯಾ ಕೊಡುವವರಿಗೆ ಸಹಾಯಧನ ನೀಡುವಂತಾಗ್ಲಿ ಅಂತ ಸ್ವಾಮೀಜಿ ಪ್ರಸ್ತಾಪಿಸಿದ್ರು.
ಆದ್ರೆ ಏನಪ್ಪಾ, ರೈತರಿಗೆ ಕನ್ಯಾ ಕೊಡಬೇಕು ಅಂತೇಳಿ ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದೆ ನಾನು. ಯಾರು ರೈತರಿಗೆ ಕನ್ಯಾ ಕೊಡ್ತಾರೋ ಅವರಿಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಧನ ಸಹಾಯವನ್ನು ನೀಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದವ ನಾನು. ಅದು ಮುಂದಿನ ದಿನಮಾನಗಳಲ್ಲಿ ಬರಬೇಕು, ನೀವು ಕೂಡ ಒತ್ತಾಯ ಮಾಡ್ಬೇಕು ಅದಕ್ಕೆ. ಯಾಕಂದ್ರೆ ರೈತರಿಗೆ ಕನ್ಯಾ ಕೊಡೋದು ಕಡಿಮೆ ಆಗೈತೆ. ಆದ್ರೆ ಏನಪ್ಪಾ, ರೈತರಿಗೆ ಕನ್ಯಾ ಕೊಡಬೇಕು ಅಂತೇಳಿ ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದೆ ನಾನು. ಯಾರು ರೈತರಿಗೆ ಕನ್ಯಾ ಕೊಡ್ತಾರೋ ಅವರಿಗೆ ಕನಿಷ್ಠ ಎರಡು ಲಕ್ಷ ರೂಪಾಯಿ ಧನ ಸಹಾಯವನ್ನು ನೀಡಬೇಕಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದವ ನಾನು.
ಕುಡಿದ ಮತ್ತಿನಲ್ಲಿ ಎಸ್ಎಲ್ಸಿ ಓದ್ತಾ ಇದ್ದ ಮಗಳ ಬ್ಯಾಗ್ ಪುಸ್ತಕವನ್ನೇ ತಂದೆ ಸುಟ್ಟಿದ್ದಾನೆ. ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಗ್ರಾಮದ ಚಿಕ್ಕಪ್ಪ ಎಂಬಾತ ನೀನು ಓದೋದೇ ಬೇಡ ಅಂತ ಕುಡಿದ ಮತ್ತಿನಲ್ಲಿ ಸ್ಕೂಲ್ ಬ್ಯಾಗ್ ಪುಸ್ತಕ ಸುಟ್ಟು ಹಾಕಿದ್ದಾನೆ. ಮಗಳು ತೇಜಸ್ವಿನಿ ಜೊತೆ ತಂದೆ ಚಿಕ್ಕಪ್ಪ ಜಗಳವಾಡೋದನ್ನ ನೋಡಿ ಸ್ಥಳೀಯರು ಒನ್ ಒನ್ ಟೂಗೆ ಕರೆ ಮಾಡಿದ್ರು. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ಬ್ಯಾಗ್ ಸುಟ್ಟು ಹಾಕಿದ್ದ ತಂದೆಗೆ ಬೈದು ಬುದ್ಧಿವಾದ ಹೇಳಿದ್ದಾರೆ. ನಂತರ ಆಕೆಗೆ ಹೊಸ ಬ್ಯಾಗ್, ಜಾಮೆಟ್ರಿ ಬಾಕ್ಸ್ ಕೊಡಿಸಿ ಚೆನ್ನಾಗಿ ಓದುವಂತೆ ಪೊಲೀಸರು ಧೈರ್ಯ ತುಂಬಿದ್ದಾರೆ. ಪೊಲೀಸರ ಕಾರ್ಯಕ್ಕೆ ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.